ಹಾಯ್, ಹೆಲೋ, ನಮಸ್ಕಾರ, welcome back my channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಇವತ್ತು ಯೂಟ್ಯೂಬಲ್ಲಿ ಬರ್ತಕ್ಕಂಥ ಒಂದು ಮಾಹಿತಿ ಎಷ್ಟೊಂದು ಸತ್ಯಕ್ಕೆ ದೂರವಾಗಿರುತ್ತೆ ಮತ್ತೆ ಎಷ್ಟೊಂದು ಸತ್ಯಕ್ಕೆ ಹತ್ತಿರವಾಗಿರುತ್ತೆ ಅನ್ನೋದು ಬಹಳಷ್ಟು ಮಂದಿಗೆ ಗೊತ್ತಿರೋದಿಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ವ್ಯೂಸು ಅಥವಾ ಸಬ್ಸ್ಕ್ರೈಬರ್ಸು ಅಥವಾ ದುಡ್ಡು ಮಾಡುವ ಒಂದು ಉದ್ದೇಶದಿಂದ, ದುಡ್ಡು ಮಾಡುವ ಒಂದು ದುರುದ್ದೇಶದಿಂದ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ಜನ ತಪ್ಪು ದಾರಿಯನ್ನ ಎಳೆಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ, ತಪ್ಪು ದಾರಿಯನ್ನ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಸೊ ಯೂಟ್ಯೂಬಲ್ಲಿ ಬರ್ತಕ್ಕಂಥದ್ದು ಪ್ರತಿಯೊಂದು, ಯೂಟ್ಯೂಬೇ ಅಂತಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಕ್ಕಂಥದ್ದು ಪ್ರತಿಯೊಂದು ಸತ್ಯ ಇರೋದಿಲ್ಲ, ಪ್ರತಿಯೊಂದು ಸುಳ್ಳು ಇರೋದಿಲ್ಲ. ಆದರೆ ನಾವು ವಿವೇಚನೆಯಿಂದ ಯೋಚನೆ ಮಾಡ್ಬೇಕಾಗುತ್ತೆ, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವೇನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಯಾರೋ ಒಬ್ಬ ಏನೋ ಕಮೆಂಟ್ ಹಾಕ್ತಾನೆ ಅಥವಾ ಯಾರೋ ಒಬ್ಬ ಏನೋ ಒಂದು ಪ್ರಶ್ನೆನ ಮಾಡ್ತಾನೆ ಅಂದ ತಕ್ಷಣ ಅದಕ್ಕೆ ನಾವು ರಿಪ್ಲೈ ಕೊಟ್ಬಿಡ್ತೀವಿ. ಆ ರಿಪ್ಲೈ ಕೊಡೋದಕ್ಕೆ ಮುಂಚೆ ನಾವು ಒಂದ್ಸಲ ಯೋಚನೆ ಮಾಡ್ಬೇಕು, ಈ ಒಂದು ಪ್ರಾಡಕ್ಟ್ ಅಥವಾ ಈ ಒಂದು ಇದರಲ್ಲಿ ಇನ್ಫಾರ್ಮೇಶನ್ ಅಲ್ಲಿ ಸತ್ಯ ಇದೆಯಾ ಇಲ್ವಾ, ಸೊ ಅವರನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ, ಸೊ ಆ ಒಂದು ಪ್ರಾಡಕ್ಟ್ ನ ಒಂದು ಆ ಒಂದು ಪ್ರಾಡಕ್ಟ್ ನ ಪರ್ಚೇಸ್ ಮಾಡಿ ಅದನ್ನ ಬಳಕೆ ಮಾಡಿರ್ತಕ್ಕಂಥವ್ರು ಯಾವ ರೀತಿ ಇದ್ದಾರೆ, ಸೊ ಇವೆಲ್ಲವನ್ನ ನಾವು ಅರ್ಥ ಮಾಡ್ಕೊಂಡು ಆಮೇಲೆ ಅದನ್ನ ಒಂದು ಸತ್ಯಾಸತ್ಯತೆಯನ್ನು ತಿಳ್ಕೊಬೇಕಾಗುತ್ತೆ. ಯಾಕೆ ಮಾತು ಹೇಳ್ತಾ ಇದ್ದೆ ಅಂದ್ರೆ, ಇತ್ತೀಚೆಗಂತೂ ಆನ್ಲೈನ್ ಅಲ್ಲಿ ಒಂದು ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋದಕ್ಕೆ ಸಾಕಷ್ಟು ಜನ ಯೂಟ್ಯೂಬರ್ಸ್ ಮುಗಿ ಬೀಳ್ತಾ ಇದ್ದಾರೆ, ಪ್ರಾಡಕ್ಟ್ಗಳನ್ನ ಪ್ರಮೋಷನ್ ಮಾಡೋದಕ್ಕೆ ಮುಗಿ ಬೀಳ್ತಾ ಇದ್ದಾರೆ. ಅವುಗಳನ್ನ ಅವರು ಬಳಕೆ ಮಾಡಿದಾರ ಇಲ್ವಾ ಅನ್ನೋದು ಗೊತ್ತಿಲ್ಲ, ಆದರೆ ಅವುಗಳನ್ನ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಅದರಿಂದ ನೀವು ಮಾಡ್ತಕ್ಕಂಥ ಒಂದು ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಇಂದ ನಿಮ್ಮನ್ನೇ ಫಾಲೋ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಫಾಲೋವರ್ಸ್ಗೆ ನೀವೇನ್ ಸಂದೇಶ ಕೊಡ್ತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಇವತ್ತು ನಿಮ್ಮನ್ನ ಒಂದಷ್ಟು ಜನ ಅನುಸರಿಸ್ತಾ ಇದ್ದಾರೆ, ಅನುಕರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ನೀವು ಒಂದು ಒಳ್ಳೆ ಕ್ವಾಲಿಟಿ ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ಬೇಕಾಗುತ್ತೆ. ಅವರ ಒಂದು ಇಂಟೆನ್ಷನ್ ಏನಿದೆ ಅನ್ನೋದನ್ನ ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ದುಡ್ಡಿನ ಆಸೆಗಾಗಿ ಏನೇನೋ ಕೊಡೋದಲ್ಲ, ಏನೇನೋ ಒಂದು ಮಾಹಿತಿಯನ್ನು ಕೊಡೋದಲ್ಲ. ದುಡ್ಡು ಯಾವುದೋ ಒಂದು ಬೇಕಾದ ಒಂದು ರೂಪದಲ್ಲಿ ಬೇಕಾದ ನಾವು ಸಂಪಾದನೆ ಮಾಡೋದು ಅಂದ್ರೆ ಇಂಥದೇ ವೇ ಅನ್ನೋದು ಏನಿಲ್ಲ. ದುಡ್ಡು ಸಂಪಾದನೆ ಮಾಡೋದಕ್ಕೆ ಯಾವ ಒಂದು ಮಾರ್ಗದಲ್ಲಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆದರೆ ಜನಸಂಪರ್ಕ, ಜನರನ್ನ ನಾವು ಒಂದು ಜನಸಮೂಹ ಒಂದು ಒಂದು ಸಂಪಾದನೆ ಮಾಡ್ಬೇಕಾದ್ರೆ ಅದಕ್ಕೊಂದು ನಿರ್ದಿಷ್ಟವಾದ ಒಂದು ಸಮುದಾಯ ಅನ್ನೋದು ಬೇಕಾಗುತ್ತೆ, ಅಥವಾ ಒಂದು ನಿರ್ದಿಷ್ಟವಾದ ಒಂದು ದಾರಿ ಅನ್ನೋದು ಬೇಕಾಗಿರುತ್ತೆ. ಸೊ ಅಂತ ದಾರಿಯಲ್ಲಿ ನೀವು ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ದುಡ್ಡಿನ ಆಸೆಗೆ ಬಲಿ ಆಗ್ಬಿಟ್ಟು ಸೊ ಜನರನ್ನ ಜನರಿಗೆ ಒಂದು ದಾರಿಯನ್ನ ತಪ್ಪಿಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ರಿ ಅಂದ್ರೆ ಇದಿಷ್ಟರ ಮಟ್ಟಿಗೆ ಸರಿ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಬೇಕು. ಸೊ ನಿಮ್ಮನ್ನ ಅನುಕರಣೆ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಫಾಲೋವರ್ಸ್ಗೆ ನೀವೇನ್ ಸಂದೇಶ ಕೊಡೋದಕ್ಕೆ ಹೊರಟಿದ್ದೀರ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ನಾವು ಅಷ್ಟೇ, ನಾವು ಬೇರೆಯವ್ರನ್ನ ಅನುಕರಣೆ ಮಾಡೋದಕ್ಕೆ ಮುಂಚೆ ಒಂದ್ಸಲ ಯೋಚನೆ ಮಾಡಬೇಕು. ಅವ್ರು ಹೇಳಿರ್ತಕ್ಕಂಥ ಒಂದು ಮಾಹಿತಿಯಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ನಮಗ್ ನಾವು ವಿವೇಚನೆ ಮಾಡ್ಕೊಳ್ಬೇಕು, ನಮಗ್ ನಾವು ಪ್ರಶ್ನೆಯನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವತ್ತು ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಯಾರು ಅಷ್ಟೊಂದು ದಡ್ರೇನಲ್ಲ, ಯಾವ ಪ್ರಾಡಕ್ಟ್ನ ಯಾವ ರೀತಿ ಅವರು ಪ್ರಮೋಷನ್ಗಾಗಿ ಹೇಳ್ತಾ ಇದಾರೋ ಅದರಲ್ಲಿ ಸತ್ಯಾಸತ್ಯತೆ ಏನದನ್ನ ನಾವು ತಿಳ್ಕೊಂಡು ಆಮೇಲೆ ಪರ್ಚೇಸ್ ಮಾಡುವಂತ ಒಂದು ಪ್ರಯತ್ನವನ್ನ ನಾವು ಮಾಡಬೇಕು. ಸೊ ಇಂಥ ಒಂದು ವ್ಯಾಲ್ಯೂಬಲ್ ಇನ್ಫಾರ್ಮೇಶನ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ.